ರಾಜ್ಯದಲ್ಲಿ ಸರಣಿ ಬೆಲೆ ಏರಿಕೆ ಹಾಗೂ ವಾಲ್ಮೀಕಿ ನಿಗಮದ ಬೃಹತ್ ಭ್ರಷ್ಟಾಚಾರ ಆರೋಪ ಪ್ರಕರಣ ನೈತಿಕ ಹೊಣೆ ಹೊತ್ತು ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆ. ಹಾಸನ ಜಿಲ್ಲಾ ಬಿಜೆಪಿ ವತಿಯಿಂದ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ. ರಾಜ್ಯ ಸರ್ಕಾರದ ಮದ್ಯದ ದರ ಏರಿಕೆ, ಪೆಟ್ರೋಲ್, ಡೀಸೆಲ್, ಹಾಲಿನ ದರ ಏರಿಕೆ ವಿರುದ್ಧ ಆಕ್ರೋಶ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಬಿಜೆಪಿ ಕಾರ್ಯಕರ್ತರ ಅಸಮಾಧಾನ. ಬೆಲೆ ಏರಿಕೆಯನ್ನು ಕೂಡಲೇ ಹಿಂಪಡೆಯಬೇಕು. 187 ಕೋಟಿ ಬೃಹತ್ ಭ್ರಷ್ಟಾಚಾರದ ಹೊಣೆ ಹೊತ್ತು ಸಿಎಂ ರಾಜೀನಾಮೆ ನೀಡಬೇಕೆಂದು ಒತ್ತಾಯ. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ನೇತೃತ್ವದಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ಡಿಸಿ ಕಚೇರಿ ಎದುರು ಧರಣಿ ನಡೆಸಿ ಮನವಿ ಸಲ್ಲಿಕೆ.
ಓಡಿಸಿ, ಓಡಿಸಿ! ತೊಲಗಿಸಿ, ತೊಲಗಿಸಿ! ಓಡಿಸಿ! ತೊಲಗಿಸಿ, ತೊಲಗಿಸಿ! ಓಡಿಸಿ, ಓಡಿಸಿ! ಅಯ್ಯಯ್ಯೋ! ಅಯ್ಯಯ್ಯೋ! ಕಾಪಾಡಿ, ಕಾಪಾಡಿ! ಕಾಪಾಡಿ, ಕಾಪಾಡಿ! ಸರ್ಕಾರಕ್ಕೆ! ಸರ್ಕಾರಕ್ಕೆ! 187 ಕೋಟಿ ಹಗರಣವನ್ನು ಮುಚ್ಚಿದ ಸರ್ಕಾರಕ್ಕೆ! 187 ಕೋಟಿ ಸರ್ಕಾರ ಮುಚ್ಚಿದ ಹಗರಣ ಸರ್ಕಾರ.
ದಲಿತರ ಹಣವನ್ನು ಲೂಟಿ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ಲೂಟಿ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. Down, down Congress! Down, down Congress! Down, down Congress!
ಕೈ ತೆಗೀರಿ, ಕೈ ತೆಗೀರಿ.
ರಾಜ್ಯ ಸರ್ಕಾರಕ್ಕೆ.
ಹಲವಾರು ಹೋರಾಟಗಳು, ಅದರಲ್ಲಿ ಬೆಲೆ ಏರಿಕೆ ಮತ್ತು SC TSP misutilization of funds ಎಲ್ಲ ಜೊತೆಗೆ ಇವತ್ತು ST ಮೋರ್ಚಾದ ವತಿಯಿಂದ ನಾವೇನು 189 ಕೋಟಿ ಫಂಡನ್ನು ಅನ್ಯ ಖಾಸಗಿ ಕಂಪನಿಗಳಿಗೆ ಅಧಿಕೃತವಾಗಿ ಅವರು ಯಾವುದೇ ಥರದ ಮಾಹಿತಿ ಕೊಡದಲೆ ವರ್ಗಾವಣೆ ಮಾಡಿದ ವಿರುದ್ಧವಾಗಿ ಮತ್ತು ಆಗಲೇ ಒಂದು ಸಚಿವರ ರೆಸಿಗ್ನೇಷನ್ ಆಗಿದೆ, ವಿರುದ್ಧವಾಗಿ ಯಾವುದೇ ಥರ ಸೂಕ್ತವಾದಂಥ ತನಿಖೆ ಇನ್ನೂ ಪ್ರಾರಂಭ ಆಗದಿರೋ ಕಾರಣಕ್ಕಾಗಿ ಇವತ್ತೊಂದು ಹೋರಾಟ ಹಮ್ಮಿಕೊಂಡು ತಮಗೆ ಮನವಿಯನ್ನು ಸಲ್ಲಿಸ್ತೇವೆ.
ಮೇಡಮ್, ಚೂರು ಈ ಕಡೆ.
ರಾಂಗ್ ಇಂಟರ್ಪ್ರಿಟೇಷನ್ ಇತ್ತು ಮುತ್ತಿಗೆ ಬಗ್ಗೆ. ಅದ್ರ ಬಗ್ಗೆ ಮುತ್ತಿಗೆ ನಾವು ಇನ್ವಾಲ್ವ್ ಮಾಡಿಸಿಲ್ಲ. ಅದೆಲ್ಲ ಒಂದು ಬೈ ಡಿಫಾಲ್ಟಲ್ಲಿ ಏನೋ ಒಂದು ಮೆಸೇಜಸ್ ವ್ಯತ್ಯಾಸ ಇದೆ. Thank you.
ಮಂಡಲದ ಅಧ್ಯಕ್ಷರುಗಳು, ಮಂಡಲದ ಪದಾಧಿಕಾರಿಗಳು, ಮೋರ್ಚಾ ಅಧ್ಯಕ್ಷರುಗಳು, ಮೋರ್ಚಾದ ಪದಾಧಿಕಾರಿಗಳು, ಕಾರ್ಯಕರ್ತರು, ಬಂಧುಗಳು, ಹತ್ತಲವಾರು ಸರ್ಕಾರದ ದೌರ್ಜನ್ಯದ ನಡೆಗಳೇನಿದೆ ಅದರ ವಿರೋಧವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದು ಇವತ್ತಿಗಷ್ಟೇ ಸೀಮಿತವಾದಂಥದ್ದಲ್ಲ. ಪ್ರಾಯಶಃ ತಾವೆಲ್ಲ ನೋಡ್ದಂಗೆ ಕಳೆದ ಒಂದು ವಾರ 10 ದಿವಸದಿಂದ ವಿವಿಧ ಹಂತದಲ್ಲಿ ಹೋರಾಟಗಳನ್ನು ಮಾಡ್ತಾ ಬರ್ತಿದ್ದೇವೆ. ಸರ್ಕಾರದ ವಿಚಿತ್ರ ಧೋರಣೆ ಅಂದರೆ ಇದೇನು ರಾಜ್ಯಾದ್ಯಂತ ಅಥವಾ ರಾಷ್ಟ್ರಾದ್ಯಂತ ಕಚ್ಚಾ ತೈಲದಿಂದ ಆಗಿರುವಂಥ ಬೆಲೆ ಏರಿಕೆ ಅಲ್ಲ. ರಾಜ್ಯದ ಬೊಕ್ಕಸಕ್ಕೆ ಈ ಕೊಡಬೇಕಾಗಿರುವಂಥ ಭಾಗ್ಯಗಳನ್ನು ಪೂರೈಸೋಕ್ಕೋಸ್ಕರ ಹತ್ತಲವಾರು ಯೋಜನೆಗಳನ್ನು.